ಅಯೋಧ್ಯ ಬಾಲಕರಾಮನ ಭವ್ಯ ಮೂರ್ತಿಯ ಕಲೆಗಾರ ಅರುಣ್ ಯೋಗಿರಾಜ್ ನಿನ್ನೆ ತಾಯ್ನಾಡಿಗೆ ವಾಪಸ್ಸಾಗಿದ್ರು. ಬೆಂಗಳೂರು ಏರ್ಪೋರ್ಟ್ಗೆ ಬಂದಿಳಿದ ಯೋಗಿರಾಜ್ರನ್ನ ನೂರಾರು ಮಂದಿ ಅದ್ಧೂರಿಯಾಗಿ ಸ್ವಾಗತಿಸಿದ್ದಾರೆ. ಆರತಿ ಎತ್ತಿ ಪುಷ್ಪ ವೃಷ್ಟಿ ಮಾಡಿ ಬರಮಾಡಿಕೊಂಡಿದ್ದಾರೆ. ಅರುಣ್ ತಾಯಿ, ಪತ್ನಿ, ಮಕ್ಕಳನ್ನ ಅಪ್ಪಿಕೊಂಡು ಭಾವುಕರಾದ್ರು. ಅಯೋಧ್ಯೆಯಿಂದ ತಾಯ್ನಾಡಿಗೆ ವಾಪಸ್ಸಾದ ಶಿಲ್ಪಿ ಅರುಣ್ ಯೋಗಿರಾಜ್ಗೆ ಏರ್ಪೋರ್ಟ್ನಲ್ಲಿ ಭವ್ಯ ಸ್ವಾಗತ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲಕರಾಮ ವಿರಾಜಮಾನವಾಗಿ ನಿಂತಿದ್ದಾನೆ. ಬಾಲರಾಮನನ್ನ ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿನ್ನೆ ರಾತ್ರಿ ತಾಯ್ನಾಡಿಗೆ ವಾಪಸ್ಸಾದ್ರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗೆ ಬಂದಿಳಿದ ಅವರನ್ನ ಸ್ವಾಗತಿಸೋದಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಶ್ರೀರಾಮನನ್ನೇ ಕಣ್ತುಂಬಿಕೊಂಡಂತಹ ಭಾವ ನೆರೆದಿದ್ದವರಲ್ಲಿ ಮನೆ ಮಾಡಿತ್ತು. ಶಿಲ್ಪಿ ಯೋಗಿರಾಜ್ಗೆ ಪೇಟ ತೊಡಿಸಿ ಹೂಮಾಲೆ ಹಾಕಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು. ಅರುಣ್ ಮೇಲೆ ಹೂವಿನ ಮಳೆ ಸುರಿಸಿ ಅಭಿಮಾನ ಸಮರ್ಪಿಸಿದ್ರು. ಈ ವೇಳೆ ಬಿಜೆಪಿ ನಾಯಕ ನಂದೀಶ್ ರೆಡ್ಡಿ
ಯೋಗೇಶ್ ಮೇಕಪ್ ಮಾಡಿ ತಿಂಗಳಿಗೆ ಎರಡು ಲಕ್ಷದವರೆಗೆ ಸಂಪಾದಿಸ್ತಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೇರಿದಂತೆ ಹಲವರು ಉಪಸ್ಥಿತರಿದ್ರು. ತಾಯಿ, ಪತ್ನಿ, ಮಕ್ಕಳನ್ನ ತಬ್ಬಿ ಯೋಗಿರಾಜ್ ಭಾವುಕ. ನನ್ನದು ಏನಿಲ್ಲ, ಎಲ್ಲವನ್ನೂ ದೇವರೇ ಮಾಡಿಸಿದ್ದು ಎಂದ ಶಿಲ್ಪಿ. ಏರ್ಪೋರ್ಟ್ಗೆ ಆಗಮಿಸ್ತಾ ಇದ್ದಂತೆ ಅರುಣ್ ಯೋಗಿರಾಜ್ ತಮಗಾಗಿ ಕಾಯ್ತಾ ಇದ್ದ ತಾಯಿ, ಪತ್ನಿ ಹಾಗೂ ಮಕ್ಕಳನ್ನ ಅಪ್ಪಿಕೊಂಡು ಭಾವುಕರಾದ್ರು. ಮಕ್ಕಳನ್ನ ತಬ್ಬಿಕೊಂಡು ಮುದ್ದಾಡಿದ್ರು. ಈ ವೇಳೆ ಮಾತನಾಡಿದ ಅವರು, ಇದು ಕಲೆಗೆ ಸಂದ ಗೌರವ. ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಭಗವಂತನಿಗೆ ನಮಿಸುತ್ತೇನೆ. ಏಳು ತಿಂಗಳಿನಿಂದ ನಾನು ಮೂರ್ತಿ ಕೆತ್ತಿದ್ದಕ್ಕೂ ನನಗೆ ಸಾರ್ಥಕ ಭಾವ ಮೂಡಿದೆ ಅಂತ ಹೇಳಿದ್ರು.
ಈ ಒಂದು ಅವಕಾಶಕ್ಕೆ ನಾನು ನಮ್ಮ ಮನೆತನಕ್ಕೆ ಮತ್ತು ನಮ್ಮ ಹಿರಿ ಗುರು ಹಿರಿಯರಿಗೆ ಒಂದು ಆಶೀರ್ವಾದದಿಂದ ಸಿಕ್ಕಿದೆ ಅಂತ ಅನ್ಕೋತೀನಿ. ಜೊತೆಗೆ ಈ ಒಂದು ಕಾರ್ಯ ನಮ್ಮ ಇತಿಹಾಸ ಪುಟದಲ್ಲಿ ಸೇರುವಂತ ವಿಷಯ.
ದೇಶದ ಎಲ್ಲೆಡೆ ಭಕ್ತರು ಕೋಟಿ ಕೋಟಿ ಬೆಲೆಯ ಕಲ್ಲನ್ನೇ ಕೊಡೋದಕ್ಕೆ ಸಿದ್ಧರಿದ್ರು. ಎರಡು ಟನ್ ಚಿನ್ನ ಬೇಕಿದ್ರು ಕೊಡೋದಕ್ಕೆ ತಯಾರಿದ್ರು. ಆದ್ರೆ ಆ ಭಗವಂತ ತನಗೆ ಏನ್ ಬೇಕೋ ಅಂತ ಮೊದಲೇ ನಿರ್ಧರಿಸಿದ್ದ. ಮೈಸೂರಿನ ಎಚ್ ಡಿ ಕೋಟೆಯ ಕಾಡಂಚಿನ ಒಂದು ಸಣ್ಣ ಹಳ್ಳಿಯ ರೈತನ ಜಮೀನಿನ ಕಲ್ಲನ್ನೇ ಆಯ್ಕೆ ಮಾಡಿದ್ದ. ಇದು ತನಗೂ ತುಂಬಾ ಆಶ್ಚರ್ಯಕರ, ನಮ್ಮೆಲ್ಲರ ಪುಣ್ಯ ಅಂತ ಹೇಳಿದ್ರು.
ಒಂದು ಸಣ್ಣ ರೈತರ ಜಮೀನಲ್ಲಿ ಮೈಸೂರಿಗೆ ಕಾಡಿಗೆ ಎತ್ತರವಾದ ಎಚ್ ಡಿ ಕೋಟೆಯಿಂದ ಈ ಕಲ್ಲು ಆಯ್ಕೆ ಆಗಿರೋದು ತುಂಬಾ ಆಶ್ಚರ್ಯಕರ. ನಾನು ಅಲ್ಲಿ ಇದ್ದೆ ಏಳು ತಿಂಗಳಿಂದ. ನೀವು ಎರಡು ಟನ್ ಚಿನ್ನ ಬೇಕು ಅಂದ್ರೂ ಕೂಡ ರೆಡಿ ಇದ್ದಾರೆ. ಅಂತದ್ರಲ್ಲಿ ನಮ್ ಈ ಕಲ್ಲು ನಮ್ ಸೆಲೆಕ್ಟ್ ಆಗಿರೋದು ನಮ್ಮೆಲ್ಲರ ಪುಣ್ಯ. ಈ ಒಂದು ಕೆಲಸ ನಾನು ಸಿಕ್ಕಿದ್ದು ನನ್ನ ಪುಣ್ಯ. ನನ್ನ ಶಕ್ತಿ ಮೀರಿ ಮಾಡಿದ್ದೀನಿ. ನೀವೆಲ್ಲ ತೋರಿಸೋ ಪ್ರೀತಿಗೆ ನನ್ನ ಚಿರಋಣಿ.
ಜನರನ್ನು ನಿಯಂತ್ರಿಸಲು ಸಾಕು ಸಾಕಾದ ಪೊಲೀಸರು. ಅರುಣ್ ಯೋಗಿರಾಜ್ ಸ್ವಾಗತಿಸೋದಕ್ಕೆ ಅಪಾರ ಸಂಖ್ಯೆಯಲ್ಲಿ ಜನ ಆಗಮಿಸಿದ್ದರಿಂದ ಜನಸಂದಣಿ ನಿಯಂತ್ರಿಸೋದಕ್ಕೆ ಪೊಲೀಸರು ಹೈರಾಣಾಗಿ ಹೋದ್ರು.
ಇದೇ ವೇಳೆ ಬಾಲರಾಮನ ಶಿಲ್ಪ ಕೆತ್ತಿದ್ದ ಮತ್ತೊಬ್ಬ ಶಿಲ್ಪಿ ಗಣೇಶ್ ಎಲ್ ಭಟ್ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಒಟ್ಟಾರೆ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿದ ಬಾಲರಾಮನ ಮೂರ್ತಿಯಿಂದಾಗಿ ಕರ್ನಾಟಕಕ್ಕೆ ಗರಿಮೆ ಮತ್ತಷ್ಟು ಎತ್ತರಕ್ಕೆ ಹೋಗಿದೆ. ಯೋಗಿರಾಜ್ ಕೋಟಿ ಕೋಟಿ ಜನರ ಅಭಿಮಾನಕ್ಕೆ ಪಾತ್ರವಾಗಿದ್ದಾರೆ. ಶತಶತಮಾನಗಳವರೆಗೂ ಅಳಿಸದಂತಹ ಚರಿತ್ರೆಯ ಪುಟ ಸೇರಿದ್ದಾರೆ. Naveen, T V nine, Devanahalli.